GITAM university ಎಂದು ಪರಿಗಣಿಸಲಾಗಿದೆ. Society of Automotive Engineers India ಸಹಯೋಗದೊಂದಿಗೆ ತನ್ನ ಬೆಂಗಳೂರಿನ ಕ್ಯಾಂಪಸ್ನಲ್ಲಿ ಏರೋಥಾನ್ 2024 ಅನ್ನು ಆಯೋಜಿಸಿದೆ. ನವೀನ ಅನ್ಕ್ರೂಡ್ ಏರ್ಕ್ರಾಫ್ಟ್ ಸಿಸ್ಟಂಗಳನ್ನು ಯುಎಎಸ್ ಅಭಿವೃದ್ಧಿಪಡಿಸಲು ಭಾರತದಾದ್ಯಂತದ ವಿಶ್ವವಿದ್ಯಾಲಯಗಳಿಂದ 26 ವಿದ್ಯಾರ್ಥಿ ತಂಡಗಳನ್ನು ಒಟ್ಟುಗೂಡಿಸಿದೆ. ವಿಪತ್ತು ನಿರ್ವಹಣೆ, ಕೃಷಿ ಮತ್ತು ಮೂಲಸೌಕರ್ಯದಲ್ಲಿ ಪ್ರಾಯೋಗಿಕ ಸವಾಲುಗಳನ್ನು ಎದುರಿಸುವುದು. ಕಾರ್ಯಕ್ರಮವು ಡಾ ಕೆಎನ್ಎಸ್ ಆಚಾರ್ಯ, ಪ್ರೊ ಉಪಕುಲಪತಿ, GITAM ಅವರು ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನದಲ್ಲಿ ಅನ್ವಯಿಕ ಶಿಕ್ಷಣದ ಪಾತ್ರವನ್ನು ಒತ್ತಿ ಹೇಳಿದರು. ಶಿಕ್ಷಣವು ಕೇವಲ ಸಿದ್ಧಾಂತಗಳನ್ನು ಕಲಿಯುವುದಲ್ಲ, ಅದು ಅವುಗಳನ್ನು ನೈಜ ಜಗತ್ತಿನ ಪರಿಹಾರಗಳಾಗಿ ಭಾಷಾಂತರಿಸುವುದು. ಮುಖ್ಯ ಅತಿಥಿಯಾದ ಕಾಲಿನ್ಸ್ ಏರೋಸ್ಪೇಸ್ನ ಎಂಜಿನಿಯರಿಂಗ್ ನಿರ್ದೇಶಕರಾದ ಶ್ರೀ ಶಶಿಕಿರಣ್ ಅನಂತ್ ಅವರು ನಾವೀನ್ಯತೆಯ ಮಹತ್ವವನ್ನು ಎತ್ತಿ ಹೇಳಿದರು. ಸಾಂಪ್ರದಾಯಿಕ ಚಿಂತನೆಗೆ ಸವಾಲು ಹಾಕುವ ಸಾಹಸ ಮಾಡುವ ನವೋದ್ಯಮಿಗಳಿಗೆ ಭವಿಷ್ಯವು ಸೇರಿದೆ. ಏರೋಥಾನ್ 2024 ಈ ಮನೋಭಾವಕ್ಕೆ ಸಾಕ್ಷಿಯಾಗಿದೆ. ಏರೋಥಾನ್ 2024ರ ವಿಜೇತರು ಸೇರಿದ್ದಾರೆ. ಕ್ಯಾಪ್ಟನ್ ಮಾಣಿಕ್ ಸಿಂಗ್ಲಾ ಮತ್ತು ವೈಸ್ ಕ್ಯಾಪ್ಟನ್ ಆಯುಷ್ ಶರ್ಮಾ ನೇತೃತ್ವದ ಯುಎಟ್ ಕಾಲೇಜಿನಿಂದ ತಂಡ ಯುಎಟ್. ಕ್ಯಾಪ್ಟನ್ ನಾತ್ರಾ ಪಟೇಲ್ ಮತ್ತು ವೈಸ್ ಕ್ಯಾಪ್ಟನ್ ಜುಗಲ್ ಗಾಂಧಿ ನೇತೃತ್ವದ ನಿರ್ಮಾ ವಿಶ್ವವಿದ್ಯಾಲಯದಿಂದ ಟೀಮ್ ಆರೋ. ಕ್ಯಾಪ್ಟನ್ ನಿಷಾದ್ ಹೂಲಿ ಮತ್ತು ವೈಸ್ ಕ್ಯಾಪ್ಟನ್ ಅಚಲ್ ಟಕಳೆ ನೇತೃತ್ವದ ಹುಬ್ಬಳ್ಳಿಯ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ಏರೋಕಲ್ ತಂಡ. ಈ ತಂಡಗಳು ಅತ್ಯುತ್ತಮ ಆವಿಷ್ಕಾರ ಮತ್ತು ಅತ್ಯುತ್ತಮ ಪ್ರಸ್ತುತಿ ವಿಭಾಗಗಳಲ್ಲಿ ಉತ್ಕೃಷ್ಟವಾಗಿದೆ. ವಿಪತ್ತು ಪ್ರತಿಕ್ರಿಯೆಗಾಗಿ ಎಐ ಚಾಲಿತ ಡ್ರೋನ್ಗಳಂತಹ ಯೋಜನೆಗಳು ಮತ್ತು ಇತರ ಪರಿಣಾಮಕಾರಿ ಅಪ್ಲಿಕೇಶನ್ಗಳನ್ನು ಪ್ರದರ್ಶಿಸುತ್ತವೆ. ಅವರ ಕೆಲಸವನ್ನು ಬೋಯಿಂಗ್, ಕಾಲಿನ್ಸ್ ಏರೋಸ್ಪೇಸ್, ಈಟನ್ ಮತ್ತು ಪ್ರ್ಯಾಟ್ ವಿಟ್ನಿಯ ನ್ಯಾಯಾಧೀಶರು ಅದರ ಸೃಜನಶೀಲತೆ, ತಾಂತ್ರಿಕ ನಿಖರತೆ ಮತ್ತು ನೈಜ ಪ್ರಪಂಚದ ಸವಾಲುಗಳಿಗೆ ಪ್ರಸ್ತುತತೆಗಾಗಿ ಪ್ರಶಂಸಿಸಿದ್ದಾರೆ.
30,000 people. So maybe <laughs> if you want to take all the engineers here, we need 3 years of your educational system to fill our gap, right? On the global stage. So in terms of technology, we spend every year close to $8 billion in the research and development. So that's a very significant portion. What do we do in India? We have presence in both engineering as well as manufacturing. We have roughly about 4,500 people doing cutting-edge technology and engineering development here. We started close to 16 or 17 years back, and we also have manufacturing which has close to 2,000 people. So